Hello everyone, welcome to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಟಿ ಇ ಟಿ ಪರೀಕ್ಷೆಯ ಅರ್ಹತಾ ಪ್ರಮಾಣ ಪತ್ರದ ಬಗ್ಗೆ ಮಾತನಾಡಿದ್ದೇವೆ. ಸೊ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಒಂದು ಕರ್ನಾಟಕ ಟಿ ಇ ಟಿ ಪರೀಕ್ಷೆ ಡಿಸೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿತ್ತು. ಹಾಗೆ ರಿಸಲ್ಟ್ ಸಹ ಬಂದಿದೆ. ಈಗ ಅಂದರೆ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಅವರು ಯಾರೆಲ್ಲ ಈ ಒಂದು ಟಿ ಇ ಟಿ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗಿದ್ದಾರೆ ನೋಡಿ, ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಯಾರೆಲ್ಲ ಟಿ ಇ ಟಿ ಪರೀಕ್ಷೆಯನ್ನು ಕ್ವಾಲಿಫೈ ಆಗಿದ್ದಾರೆ ಅವರಿಗೆಲ್ಲರಿಗೂ ಈ ಒಂದು ಅರ್ಹತಾ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಲು ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಅವಕಾಶವನ್ನು ಕಲ್ಪಿಸಿದರು. ಓಕೆ, ಸೊ ನೀವೆಲ್ಲ ನಿಮ್ಮ ಅರ್ಹತಾ ಪ್ರಮಾಣ ಪತ್ರಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೇನೆ. ಒಂದು ವೇಳೆ ನೀವು ಇನ್ನೂ ನಿಮ್ಮ ಎಲಿಜಿಬಿಲಿಟಿ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡಿಲ್ಲ ಅಂತಂದರೆ, ಹೇಗೆ ಮಾಡ್ಕೊಂಡಿಲ್ಲ ಅಂತ ಗೊತ್ತಿಲ್ಲ ಅಂತಂದರೆ, ನಾವು ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಹೇಗೆ ಅರ್ಹತಾ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳುವುದು ಅಂತ ವಿಡಿಯೋ ಮಾಡಿದ್ದೇವೆ. ನೀವು ಆ ವಿಡಿಯೋಗಳನ್ನು ಸಹ ನೋಡ್ಬೋದು. ಓಕೆ, ಸೊ ನಾವು ಈ ಒಂದು ಅರ್ಹತಾ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡಾಗ ಒಂದು ಸೂಚನೆಯನ್ನು ನಮಗೆ ಕೊಟ್ಟಿದ್ದರು. ಅದೇನಪ್ಪ ಅಂತಂದರೆ, ಈ ಅರ್ಹತಾ ಪ್ರಮಾಣ ಪತ್ರದಲ್ಲಿ ನೀಡಿರುವ ವೈಯಕ್ತಿಕ ಮಾಹಿತಿಗಳು ಅಭ್ಯರ್ಥಿಯು ಆನ್ಲೈನ್ ಅರ್ಜಿಯಲ್ಲಿ ನಮೂದಿಸಿರುವ ವಿವರಗಳನ್ನು ಆಧರಿಸಿದೆ. ಒದಗಿಸಿರುವ ಮಾಹಿತಿಗಳು ತಪ್ಪಾಗಿದ್ದಲ್ಲಿ ಅರ್ಹತಾ ಪ್ರಮಾಣ ಪತ್ರವು ಅನೂರ್ಜಿತಗೊಳ್ಳುತ್ತದೆ ಅಂತ ಹೇಳಿದರು. ಅಂದರೆ ಒಂದು ವೇಳೆ ಏನಾದರೂ ತಪ್ಪಾಗಿ ಒಂದು ಮಾಹಿತಿಯನ್ನು ತುಂಬಿದರೆ, ಓಕೆ, ಅಂತಹ ಒಂದು ಸರ್ಟಿಫಿಕೇಟ್ ಪ್ರಮಾಣ ಪತ್ರವು ಇನ್ವ್ಯಾಲಿಡ್ ಆಗತ್ತೆ ಅಂತ ಹೇಳಿದರು. ಓಕೆ, ಸೊ ಯಾವಾಗ ಈ ರೀತಿಯಾದಂಥ ಒಂದು ಸೂಚನೆಯನ್ನು ನೀಡಿದ್ರು ನೋಡಿ, ಆವಾಗ ಏನಾಯ್ತಪ್ಪ ಅಂತಂದರೆ ಭಾಳಷ್ಟು ಅಭ್ಯರ್ಥಿಗಳದ್ದು ಅಪ್ಲಿಕೇಶನ್ ಹಾಕುವಾಗ ಮಿಸ್ಟೇಕ್ ಆಗಿರುತ್ತೆ. ಓಕೆ, ಸೊ ಅವರಿಗೆಲ್ಲ ಒಂದು ಏನು ಮಾಡ್ತಿದ್ದಾರೆ ಅಂತಂದರೆ ಈ ಒಂದು ಇಲಾಖೆಗೆ ಫೋನ್ ಕರೆಗಳನ್ನ ಮಾಡಿ ನಮಗೆ ತಿದ್ದುಪಡಿಗೆ ಅವಕಾಶವನ್ನು ನೀಡಿ ಅಂತ ಹೇಳಿ ಕೋರಿಕೆಗಳನ್ನ ಸಲ್ಲಿಸಿದರು. ಅದೇ ರೀತಿಯಾಗಿ ಇಲಾಖೆ ಸುತ್ತೋಲೆಯನ್ನು ಬಿಟ್ಟಿದೆ. ಏನಪ್ಪ ಅಂತಂದರೆ ತಿದ್ದುಪಡಿಗೆ ಅವಕಾಶವನ್ನು ನಮಗೆ ನೀಡಿದ್ದಾರೆ. ಓಕೆ, ಸೊ ಹೇಗೆ ಈ ಒಂದು ತಿದ್ದುಪಡಿಗೆ ನಾವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ನೋಡೋದಾದರೆ, ತಿದ್ದುಪಡಿಗಳ ಅಗತ್ಯ ಇರುವವರು ಪ್ರತಿಯೊಂದು ತಿದ್ದುಪಡಿಯ ಬಗ್ಗೆಯೂ ಪತ್ರಾಂಕಿತ ಅಧಿಕಾರಿಗಳಿಂದ, ಅಂದರೆ ಗೆಜೆಟ್ ಆಫೀಸರ್ಸ್ ಏನಿರ್ತಾರೆ ನೋಡ್ರಿ, ಅವರಿಂದ ದೃಢೀಕರಣ ಆ ದೃಢೀಕರಿಸಲ್ಪಟ್ಟ ಪೂರಕ ದಾಖಲೆಗಳು ಮತ್ತು ಎರಡುನೂರು ರೂಪಾಯಿಗಳನ್ನು ಈ ಕೆಳಗಿನಂತೆ ಪಾವತಿಸಿ ಕೋರಿಕೆ ಪತ್ರವನ್ನು ಕಚೇರಿಗೆ ವಿಳಾಸಕ್ಕೆ ಕಚೇರಿಯ ವಿಳಾಸಕ್ಕೆ ಮುಂದಿನ ಒಂದು ವಾರದೊಳಗೆ ಕಳುಹಿಸಿಕೊಡಲು ಸೂಚಿಸಿದೆ ಅಂತ ಹೇಳಿದ್ದಾರೆ. ಓಕೆ, ಸೊ ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ಏನಾದರೂ ಮಿಸ್ಟೇಕ್ ಆಗಿದ್ದರೆ ಅರ್ಹತಾ ಪ್ರಮಾಣ ಪತ್ರದಲ್ಲಿ ನಿಮ್ಮ ಹೆಸರು ಕರೆಕ್ಟಾಗಿ ಯಾವುದಿರುತ್ತೆ ನೋಡಿ, ಅದಕ್ಕೆ ತಕ್ಕಂಥ ಪೂರಕ ಒಂದು ದಾಖಲೆ. ಫಾರ್ ಎಕ್ಸಾಂಪಲ್ ಟೆಂತ್ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, S S L C marks card ಆಗಿರ್ಬೋದು, ಹೌದಾ? ಸೊ ಅದರಲ್ಲಿ ನಿಮ್ಮ ಹೆಸರು ಇರುತ್ತೆ, ಹಾಗೆ ನಿಮ್ಮ ತಂದೆ ತಾಯಿಯ ಹೆಸರು ಸಹ ಇರುತ್ತೆ, ಹುಟ್ಟಿದ ತಾರೀಕು ಸಹ ಇರುತ್ತೆ, ಹೌದಾ? ಅದೇ ರೀತಿಯಾಗಿ ನಿಮ್ಮ ವರ್ಗ ಅಂದರೆ ಜಾತಿ ಏನಾದರೂ ತಪ್ಪಾಗಿದ್ದಲ್ಲಿ ಅದಕ್ಕೆ ಪೂರಕವಾದಂತಹ ಏನು ಕಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಅದನ್ನೆಲ್ಲ ಅದನ್ನೆಲ್ಲ ಏನು ಮಾಡಬೇಕು, ಈ ಒಂದು ಕಚೇರಿ ವಿಳಾಸಕ್ಕೆ ಕಳಿಸಿಕೊಡಬೇಕು. ಅದು ಹೇಗೆ? ಎರಡುನೂರು ರೂಪಾಯಿಗಳ ಡಿ ಡಿ ಅಥವಾ ನೆಫ್ಟನ್ನು ಮಾಡಿಸ್ಬೇಕು. ಓಕೆ, ಸೊ ಈ ಒಂದು ಪತ್ರಾಂಕಿತ ಅಧಿಕಾರಿಗಳಿಂದ ಎಲ್ಲ ಅಂದರೆ ಗೆಜೆಟ್ ಆಫೀಸರ್ಗಳಿಂದ ಎಲ್ಲವೂ ದೃಢೀಕರಣ ಆಗಿರಬೇಕು. ಅಂತಹ ಪೂರಕ ದಾಖಲೆಗಳನ್ನ ಮಾತ್ರ ಕಳಿಸಿಕೊಡಿ. ಓಕೆ, ಸೊ ಯಾವ ವಿಳಾಸಕ್ಕೆ ಕಳಿಸಿಕೊಡ್ಬೇಕಪ್ಪ ಅಂತಂದರೆ ಸಹ ನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ, ಶಾಲಾ ಶಿಕ್ಷಣ ಇಲಾಖೆ, ಕೆಂಪೇಗೌಡ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ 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 ಒಂಬತ್ತು. ಓಕೆ, ಸೊ ಇವರಿಗೆ ನೀವು ಎರಡುನೂರು ರೂಪಾಯಿಗಳ ಡಿ ಡಿಯನ್ನು ಆದರೂ ಮಾಡ್ಬೋದು. ಓಕೆ, ಆಮೇಲೆ ಅಥವಾ ಎರಡುನೂರು ರೂಪಾಯಿಗಳ ನೆಫ್ಟ್ ಆದರೂ ಮಾಡ್ಬೋದು. ಓಕೆ, ಸೊ ಇಲ್ಲಿ ಅಕೌಂಟ್ ನಂಬರು ಹಾಗೆ I F S code ಸಹ ಎಲ್ಲ ಕೊಟ್ಟಿದ್ದಾರೆ, ಬ್ಯಾಂಕ್ ನೇಮ್ ಎಲ್ಲ ಕೊಟ್ಟಿದ್ದಾರೆ. ಸೊ ಪೂರಕ ದಾಖಲೆಗಳನ್ನ ಅಂದರೆ ಏನೇನೆಲ್ಲ ಲಗತ್ತಿಸಬೇಕು ಅಂತ ನೋಡೋದಾದರೆ, ಕೋರಿಕೆ ಪತ್ರ ಅಂದರೆ ಸೊ ನಿಮ್ಮ ಒಂದು ಅರ್ಹತಾ ಪ್ರಮಾಣ ಪತ್ರದಲ್ಲಿ ಏನು ಹೆಸರು ಚೇಂಜ್ ಏನು ತಿದ್ದು ತಿದ್ದುಪಡಿ ಮಾಡಬೇಕು ಅಥವಾ ಡೇಟ್ ಆಫ್ ಬರ್ತ್ ತಿದ್ದುಪಡಿ ಮಾಡಬೇಕು. ಸೊ ಅದನ್ನೆಲ್ಲ ನೀವು ಆ ಒಂದು ಕೋರಿಕೆ ಪತ್ರದಲ್ಲಿ ಬರಿಬೇಕು, ಒಂದು ಲೆಟರ್ ಬರಿಬೇಕು, ನಮ್ಮದು ಇದೆಲ್ಲ ತಿದ್ದುಪಡಿ ಆಗಬೇಕು ಅಂತೇಳಿ ಮನವಿ ಬರಿಬೇಕು. ಅದರ ಜೊತೆಗೆ ಏನೇನೆಲ್ಲ ಇರಬೇಕಪ್ಪ ಅಂತಂದರೆ ಇದೊಂದು ಡಿ ಡಿ ಇರಬೇಕು ಅಥವಾ ಒಂದು ನೆಫ್ಟ್ ಚಲನ್ ಇರಬೇಕು. ಓಕೆ, ಆಮೇಲೆ ಪೂರಕ ದಾಖಲೆಗಳು ಅಂದರೆ ಗೆಜೆಟ್ ಆಫೀಸರ್ಸಿಂದ ದೃಢೀಕರಣಗೊಂಡಂಥ ಪೂರಕ ದಾಖಲೆಗಳು, for example S S L C marks card ಆಗಿರ್ಬೋದು, ಕಾಸ್ಟ್ ಸರ್ಟಿಫಿಕೇಟ್ ಇದೆಲ್ಲ ಆಗಿರ್ಬೋದು. ಸೊ ಅದರ ಜೊತೆಗೆ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಕಾಪಿಯನ್ನು ಸಹ ಒಂದು ಪ್ರಿಂಟ್, ಕಲರ್ ಪ್ರಿಂಟ್ ತೆಗೆದುಕೊಂಡು ಅದನ್ನು ಸಹ ಅದ್ರ ಜೊತೆ ಲಗತ್ತಿಸಿ. ಓಕೆ, ಸೊ ಇದೆಲ್ಲ ಆಗಬೇಕಿರೋದು ಯಾವಾಗಪ್ಪ ಅಂತಂದರೆ ಇದು ಒಂದು ವಾರದ ಒಳಗೇನೆ ನೀವೆಲ್ಲ ಇದನ್ನು ಮಾಡಬೇಕು. ಸೊ ಆದಷ್ಟು ಬೇಗ ಈ ಇದೆಲ್ಲ ಗೆಜೆಟ್ ಆಫೀಸರ್ನಿಂದ ದೃಢೀಕರಣ ಮಾಡಿಕೊಂಡು ಈ ಒಂದು ವಿಳಾಸಕ್ಕೆ ಸ್ಪೀಡ್ ಪೋಸ್ಟನ್ನು ಮಾಡಿ. ಓಕೆ, ಸೊ ಇದಿಷ್ಟು ಈ ಒಂದು ಅರ್ಹತಾ ಪ್ರಮಾಣ ಪತ್ರದ ಬಗ್ಗೆ ಆಗಿರುವಂತಹ ಸುತ್ತೋಲೆ ಅಂದರೆ ತಿದ್ದುಪಡಿಯ ಮಾಹಿತಿಯಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.